ಯಾರು ಹೇಳಿದ್ರಪ್ಪ ನಾವು ಹೋಗಲ್ಲ ಅಂತ?
ಸಿಎಂ ಬಸವರಾಜ ಬಸವರಾಜ
ಲೋಕಸಭಾ ಚುನಾವಣೆ ಹಿನ್ನೆಲೆ
ನಾವು ಹೋಗಲ್ಲ ಅಂತ ಯಾರು ಹೇಳ ಹೇಳ್ದವ್ರು?
ಸರ್, ನಿಮ್ಮ ಸರ್ಕಾರ ನಿಮ್ ದಾರಿ ತಪ್ಪಿಸಿದ್ದಾರೆ ಅಂತ ಹೇಳ್ತಿದ್ದಾರೆ.
ಎಲ್ಲಿ ಹೇಳಿದ್ದೆ ನಾನು? ಅಲ್ಲಪ್ಪ, ನೀನ್ ಬಿಜೆಪಿ ಅವ್ರು ಹೇಳ್ದದ್ ನೀ ಹೇಳ್ಕ ಬರಕ್ಕೆ ನೀನ್ ನೀನ್ ಹೇಳ್ಬೇಕಾ? ಬಿಜೆಪಿ ಅವರು ಅವ್ರು ರಾಜಕೀಯ ಮಾಡ್ತಾ ಇದ್ದಾರೆ. ಸಿ, ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರತಿಮೆ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ನಮ್ದೇನು ವಿರೋಧ ಇಲ್ಲ. ಆದ್ರೆ ರಾಜಕೀಯ ಮಾಡಬಾರ್ದು. ಇಪ್ಪತ್ತೆರಡನೇ ತಾರೀಕು ರಾಜಕೀಯ ಮಾಡಕ್ ಹೊರಟಿದ್ದಾರೆ. ರಾಜಕೀಯವಾಗಿ ಆ ಸಭೆನ, ಆ ಉದ್ಘಾಟನಾ ಸಭೆನ ಬಳಸ್ಕೊಳ್ಳಿಕ್ಕೆ ಮಾಡಿದ್ದಾರೆ. ಅದನ್ನು ವಿರೋಧ ಮಾಡ್ತೀವೋ ಹೊರತು ನಾವು ಶ್ರೀರಾಮಚಂದ್ರನಾಗ್ಲಿ, ಶ್ರೀರಾಮ ಮಂದಿರ ಆಗ್ಲಿ ಯಾವುದನ್ನು ವಿರೋಧ ಮಾಡಿಲ್ಲ.
ಲೋಕಸಭಾ ಚುನಾವಣೆ ತೊಂದರೆ ಆಗುತ್ತೆ ಹೋಗ್ತಾರೆ.
ನಾನು ಎಲ್ಲೂ ಕೂಡ ಅಯೋಧ್ಯೆಗೆ ಹೋಗ್ತೀನಿ ಅಂತ ಆಗ್ಲಿ, ಹೋಗಲ್ಲ ಅಂತ ಆಗ್ಲಿ ಹೇಳಿಲ್ಲ.
ಸರ್, ಈಗ
ಯಾರಪ್ಪ ಹೇಳಿದ್ದೀನಿ ಎಲ್ಲಾದ್ರೂ?